ಹಲೋ ಎಲ್ಲರಿಗೂ, ಇತ್ತೀಚೆಗೆ ನಾವು ಸಾಬುದಾನ ಅಥವಾ ಸಬ್ಬಕ್ಕಿಯ ಸಂಡಿಗೆ ಮಾಡಿದ್ವಿ. ಇಷ್ಟು ಸುಲಭ ಅಂತ ನಮ್ಗೆ ಗೊತ್ತಿರಲಿಲ್ಲ, ತುಂಬ ರುಚಿಯಾಗಿತ್ತು. ಆದರೆ ವಿಡಿಯೋ ಅಪ್ಲೋಡ್ ಮಾಡುವಾಗ ಸ್ವಲ್ಪ ಲೇಟ್ ಆಯಿತು. ನೋಡೋಣ ನಾವು ಹೇಗೆ ಮಾಡಿದ್ದು ಅಂತ. ನಾನು ಒಂದು ಕಪ್ ನಾನಿಲ್ಲಿ ಸಬ್ಬಕ್ಕಿ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿ ಮತ್ತು ನಾಲ್ಕು ಗಂಟೆಗಳ ಕಾಲ ನೆನೆಯಲಿಕ್ಕೆ ಬಿಡಬೇಕು. ನೋಡಿ, ಇಷ್ಟು ಸಾಫ್ಟ್ ಆಗುತ್ತೆ. ಆಮೇಲೆ ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡಿ ಈಗ ಒಂದು ಬಾಣಲೆಯಲ್ಲಿ ನಾಲ್ಕು ಕಪ್ ನೀರು ಹಾಕಿದ್ದೇನೆ. ಒಂದು ಕಪ್ ಸಬ್ಬಕ್ಕಿಗೆ ನಾಲ್ಕು ಕಪ್ ನೀರು ಹಾಕಿ ಕುದಿಸಲಿಕ್ಕೆ ಬಿಡಬೇಕು ದಪ್ಪ ಆಗುವ ತನಕ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ ಮತ್ತು ತಿರುಗಿಸ್ತಾ ಇರಬೇಕು ನೋಡಿ ಈ ಥರ. ಆಮೇಲೆ ನಾನು ಈಗ ಒಂದು ಎರಡು ಟೀ ಸ್ಪೂನಷ್ಟು ಜೀರಿಗೆ ಹಾಕಿದ್ದೇನೆ ಅಂತ. ನೀವು ಮೆಣಸು ಕೂಡ ಹಾಕ್ಬೋದು ಫ್ಲೇವರಿಗೆ. ಆಮೇಲೆ ನೋಡಿ ಈ ಥರ ಕಲರ್ ಚೇಂಜ್ ಆಗುವ ತನಕ ಬಿಸಿ ಮಾಡಿ ಆಮೇಲೆ ಗ್ಯಾಸನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಿ. ಆಮೇಲೆ ನಾವು ಪ್ಲಾಸ್ಟಿಕ್ ಶೀಟೆಲ್ಲ ಕಲ್ಲೆಲ್ಲ ಇಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಸೊ ಸ್ಪೂನಲ್ಲಿ ನೋಡಿ ಈ ಥರ ಹಾಕ್ತೇವೆ. ಈಗ ಒಂದು ಎ ಮೂರ್ನಾಲ್ಕು ದಿವಸ ಬಿಸಿಲಿಗೆ ಅದು ಚೆನ್ನಾಗಿ ಈ ಥರ ನೋಡಿ ಒಣಗಿದೆ. ಈಗ ಇದು ಫ್ರೈ ಮಾಡಲಿಕ್ಕೆ ರೆಡಿ. ಬಿಸಿ ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಹಾಕೋಣ. ನೋಡುವಾಗ ಎಷ್ಟು ಕ್ರಿಸ್ಪಿ ಆಗುತ್ತೆ ಅಂತ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನಾನೀಗ ತೋರಿಸ್ತೇನೆ ನಿಮಗೆ. ಹೇಗಾಗಿದೆ ನಮ್ಮ ಸಂಡಿಗೆ? ನೀವು ನಮಗೆ ಸಬ್ಸ್ಕ್ರೈಬ್, ಕಮೆಂಟ್ ಹಾಗೂ ಲೈಕ್, ಶೇರ್ ಮಾಡಲು ಮರಿಬೇಡಿ.